ಆದಿ ಜ್ವಾಲೆ, ಅನಂತ ಜ್ವಾಲೆ, ಮಾಯ ಜ್ವಾಲೆ, ಮಲೆ ಜ್ವಾಲೆ, ಹಾರೋ ಜ್ವಾಲೆ, ಅಗಮ್ಯ ಜ್ವಾಲೆ, ಕಾಡು ಜ್ವಾಲೆ, ಅಗ್ನಿ ಜ್ವಾಲೆ. ಆದಿ ಜ್ವಾಲೆ, ಅನಂತ ಜ್ವಾಲೆ, ಮಾಯ ಜ್ವಾಲೆ, ಮಲೆ ಜ್ವಾಲೆ, ಹಾರೋ ಜ್ವಾಲೆ, ಅಗಮ್ಯ ಜ್ವಾಲೆ, ಕಾಡು ಜ್ವಾಲೆ, ಅಗ್ನಿ ಜ್ವಾಲೆ.
ಮಣ್ಣು ಹುಟ್ಟೋ ಕಾಲಕ್ಕೂ ಮೊದಲೇ ಹುಟ್ಟಿದ ವಂಶ, ಅಂಕಿ ಹುಟ್ಟೋ ಮೊದಲೇ ಅಂಕಿ ನೋಡಿದ ವಂಶ, ಆದಿ ಜ್ವಾಲೆಯನೆಂದು ಕಾದಂತ ಪುರಿ ವಂಶ, ಅಗ್ನಿ ತಿಂದು ಬೆಳೆದ ಕಾಡಾಗಿಯ ವಂಶವು. ಬಾ ನಿಂತೊಳೆ ತಟ್ಟಿ ಬಾ, ಆ ಕತ್ತಿ ಎತ್ತಿ ಬಾ, ನೀ ಆನೆ ಮಾಡು ಬಾ ಬಾ ಬಾ. ನಿಂತೊಳೆ ತಟ್ಟಿ ಬಾ, ಆ ಕತ್ತಿ ಎತ್ತಿ ಬಾ, ನೀ ಆನೆ ಮಾಡು ಬಾ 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 ಬಾ.
ಆದಿ ಜ್ವಾಲೆ, ಅನಂತ ಜ್ವಾಲೆ, ಮಾಯ ಜ್ವಾಲೆ, ಮಲೆ ಜ್ವಾಲೆ, ಹಾರೋ ಜ್ವಾಲೆ, ಅಗಮ್ಯ ಜ್ವಾಲೆ, ಕಾಡು ಜ್ವಾಲೆ, ಅಗ್ನಿ ಜ್ವಾಲೆ.
ಮಹಿಷಾಸುರನ ಅಟ್ಟಹಾಸಕ್ಕೆ ಬೇಸತ್ತ ಇಂದ್ರಾದಿ ಸುಮನಸರು ತಮ್ಮ ಅಳಲನ್ನು ತ್ರಿಮೂರ್ತಿಗಳೊಡನೆ ತೋಡಿಕೊಂಡಾಗ, ಬ್ರಹ್ಮನಾದ ನಾನು ನನ್ನಲ್ಲಿ ಅಡಕವಾಗಿರುವಂತಹ ದಿವ್ಯ ತೇಜಸ್ಸನ್ನು ನಭೋಮಂಡಲಕ್ಕೆ ಹೊರಗೆಡಹುತ್ತೇನೆ. ವಿಷ್ಣುವಾದ ನಾನು ನನ್ನಲ್ಲಿ ಅಡಕವಾಗಿರುವಂತಹ ದಿವ್ಯ ತೇಜಸ್ಸನ್ನು ನಭೋಮಂಡಲಕ್ಕೆ ಎಸೆಯುತ್ತೇನೆ. ಹರನಾದ ನಾನು ನನ್ನಲ್ಲಿರುವ ದಿವ್ಯ ತೇಜಸ್ಸನ್ನು ನಭೋಮಂಡಲಕ್ಕೆ ಹೊರಹಾಕುತ್ತೇನೆ. ದುರುಳ ಮಹಿಷನ ಅಟ್ಟಹಾಸವನ್ನು ಮುರಿಯಲು ಬ್ರಹ್ಮ, ವಿಷ್ಣು, ಮಹೇಶ್ವರರ ತಪೋಫಲದಿಂದ ಒಂದು ದಿವ್ಯ ಶಕ್ತಿಯ ಉದ್ಭವವಾಯಿತು.
ಇಂದ್ರಾದಿ ಸುಮನಸರನ್ನು ಸ್ವರ್ಗಲೋಕದಿಂದ ಹೊಡೆದೋಡಿಸಿದನೆ. ದಿನನಿತ್ಯ ಉದಯಿಸುವಂತ ಸೂರ್ಯಚಂದ್ರರಿಗೆ ತಡೆ ಮಾಡಿದನೆ. ಇದೋ ಅವನ ವಧೆಗಾಗಿ ಸಿಂಹವಾಹಿನಿಯಾಗುತ್ತೇನೆ.
ಎಲೇ ಹೆಣ್ಣೆ, ಶೃಂಗಾರವಾಗಿ ನನ್ನೆದುರಲ್ಲಿ ಅಷ್ಟಭುಜೆಯಾಗಿ ನಿಂತಿರುವೆಯಾ? ನಿನ್ನ ತಂದೆ ಯಾರು, ನಿನ್ನ ತಾಯಿ ಯಾರು ಎಂದು ಹೇಳುವೆಯಾ? ನನ್ನ ಬಲತೊಡೆಯನ್ನು ಏರಿ ನನ್ನ ಪಟ್ಟದ ಅರಸಿಯಾಗಿ ಬರುವೆಯಾ? ಇಲ್ಲದಿದ್ದರೆ ನನ್ನ ಖಡ್ಗಕ್ಕೆ ನಿನ್ನ ತಲೆಯನ್ನು ಕೊಡುವೆಯಾ?
ಎಲವೋ ಮಹಿಷಾಸುರ, ನಿನ್ನ ಪಾಶಾವಿ ಕೃತ್ಯಗಳಿಂದ ಇಡೀ ಬ್ರಹ್ಮಾಂಡವನ್ನೇ ಅಲ್ಲೋಲ ಕಲ್ಲೋಲಗೊಳಿಸುತ್ತಾ ನಿನಗೆ ಸಾವೇ ಇಲ್ಲ ಎಂದು ಅಟ್ಟಹಾಸದಿಂದ ಮೆರೆಯುತ್ತಿದ್ದೀಯಲ್ಲ, ಇದೋ ನೋಡು, ನಿನ್ನ ಪಾಲಿನ ಮೃತ್ಯುವಾಗಿ ಎದುರು ಬಂದು ನಿಂತಿದ್ದೇನೆ. ನಿನ್ನ ಅಂತ್ಯ ನನ್ನಿಂದಲೇ ನೋಡು.